ರಾಜಶೇಖರ್ ಈ ಘರ್ಷಣೆಯಲ್ಲಿ ಮೃತಪಟ್ಟಂತಹ ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್ ಮಣ್ಣು ಮಾಡೋದಕ್ಕೆ ನಿರ್ಧರಿಸಲಾಗಿತ್ತು ಆ ನಂತರ ಸುಡಲಾಗಿದೆ ಸ್ಮಶಾನದಲ್ಲಿ ಯುವಕ ಮಾತನಾಡ್ತಾ ಇರೋ ವಿಡಿಯೋವನ್ನ ಜನಾರ್ದನ ರೆಡ್ಡಿ ರಿಲೀಸ್ ಮಾಡಿದ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಮಣ್ಣು ಮಾಡೋದಕ್ಕೆ ಅಂತ ಗುಂಡಿ ತೆಗೆದಿದ್ರು ನಂತರ ಬೇಡ ಅಂತ ಸ್ಮಶಾನದಲ್ಲಿ ಯುವಕರು ಮಾತಾಡ್ತಾ ಇರೋ ವಿಡಿಯೋ ಹೊರಬಿದ್ರು ಸುಡೋ ನಿರ್ಧಾರದ ಬಗ್ಗೆ ಮಾತಾಡುವಂತಹ ವಿಡಿಯೋವನ್ನ ಜನಾರ್ದನ ರೆಡ್ಡಿ ರಿಲೀಸ್ ಮಾಡಿದ್ದಾರೆ ಒತ್ತಾಯ ಪೂರ್ವಕವಾಗಿ ರಾಜಶೇಖರ್ ಶವ ಸುಟ್ಟಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗ್ತಾ ಇತ್ತು ಹೂಳೋದಕ್ಕೆ ಅಂತ ಗುಂಡಿ ತೋಡ್ಲಾಗಿತ್ತು ಆದ್ರೆ ಹೂಳೋದು ಬೇಡ ಸುಡೋದು ಅಂತ ಯುವಕರು ಮಾತಾಡ್ತಾ ಇರೋ ವಿಡಿಯೋ ಹೊರಬಿದ್ದಿದೆ

कंटेंट में ना देखो लो हम भी नहीं जानते हैं हमारे वाले घर में वो दुकानदार है पास में वो वाला है सर विनय पंचम वाले उसको बनाना है किसी तरफ नंबर पर बाहर ना निकल

ಅಂಥೇಳಿ ಹೇಳ್ತಾನೆ ಹೇಳ್ಬಿಟ್ಟು ಮತ್ತೆ ಮುಂದೆ ಬರೆದು ಮಾತಾಡ್ತಾ ಮಾತಾಡ್ತಾ ಎಮ್ ಎಲ್ ಎ ಗಿಮ್ ಎಲ್ ಎ ಹೇಳಿರ್ತಾರೆ ಅಲ್ಲಿ ಬಂದಿರೋ ಹುಡುಗರಿಗೆ ಹೇಳಿರ್ತಾನೆ ಎಮ್ ಎಲ್ ಎ ಗಿಮ್ ಎಲ್ ಎ ಹೇಳಿದಾರಂತೆ ಸುಡಬೇಕಪ್ಪ ಯಾವುದೇ ಕಾರಣಕ್ಕೂ ಉಣಿಸೋ ಪ್ರಶ್ನೆನೇ ಇಲ್ಲ ಅಂಥೇಳಿ ಯಾಕೆಂದರೆ ಮತ್ತೆ ಬಾಡಿನ ಹೊರೆ ತೆಗೆದು ಮುಂದೆ ಯಾವತ್ತಾದರೂ ಕೂಡ ಮತ್ತೆ ರೀಪೋಸ್ಟ್ ಮಾರ್ಟಮ್ ಮಾಡೋ ಚಾನ್ಸಸ್ ಇರುತ್ತೆ ಸೊ ಯಾವುದು ಪ್ರೂಫ್ ಇರಬಾರ್ದು ಅದನ್ನು ಸುಡ್ಬಿಡೋದೇ ವಾಸಿ ಅಂತೇಳಿ ತೀರ್ಮಾನ ಅಂತ ಆ ರಾಜಶೇಖರ್ಗೆ ಫ್ಯಾನ್ಸ್ ಅಂದರೆ ಅವನಿಗೆ ಅವನಿಗೆ ಹಿಂಬಾಳಿಕ ರಾಜಶೇಖರನ್ನು ಅವನು ಭರತ್ ರೆಡ್ಡಿಗೆ ಫಾಲೋವರು ರಾಜಶೇಖರ್ಗೂ ಫಾಲೋವರ್ಸ್ ಇರ್ತಾರಲ್ಲ ಭರತ್ ರೆಡ್ಡಿ ರಾಜಶೇಖರನ್ನ ಸಾಕ್ತಾ ಇದ್ದರೆ ರಾಜಶೇಖರ್ಗೂ ಫ್ಯಾನ್ಸ್ ಇರ್ತಾರೆ ಅಂದರೆ ಅವನ್ನ ಫಾಲೋ ಮಾಡೋರು ಇವಾಗ ಅವ್ರಿಲ್ಲಿ ರಾಜಶೇಖರನ್ನ ಕರೆಸಿದ್ದೇನು ಏನೇನು ಒಂದು ಎರಡುನೂರು ಮುನ್ನೂರು ಮಂದಿನ ಹಾಕ್ಕೊಂಡು ಬರೋರು ನೀನು ನಿಮ್ಮ ಮೇರೆ ಅಂತೇಳಿ ಅಂಥೇಳಿ ಸೊ ರಾಜಶೇಖರ್ ಎಲ್ಲರಿಗೂ ಹೇಳಿದ್ದಾನೆ ನೀವೆಲ್ಲರೂ ಬಂದುಬಿಟ್ರೆ ಅಲ್ಲಿಗೆ ರೆಡ್ಡಿ ಮನೆಗೆ ಬರೆತ್ ರೆಡಿ ಕರೀತೀನಿ ಗಲಾಟೆಗೆ ನಾವೆಲ್ಲ ಹೋಗೊಂಡು ಕೈಯಲ್ಲಿ ಏನಿದ್ರೆ ತೊಗೊಂಡು ಬಂದುಬಿಟ್ರೆ ಅಂತೇಳಿ ಸೊ ಹಾಗಾಗಿ ರಾಜಶೇಖರು ಡೆತ್ ಆದ ತಕ್ಷಣ ಅವನು ಅವ್ರಿಗೆ ಕೊಲೆ ಆದ ತಕ್ಷಣ ತಾವು ನಿನ್ನೆ ವೀಡಿಯೋದಲ್ಲಿ ನೋಡಿದ್ದೇನೆ ಯಾರ ಮುಖ ಅಂತೇಳಿ ಹಿಂಗೆ ಅಂದ ತಕ್ಷಣ ಏ ರಾಜು ರಾಜಶೇಖರ್ ಹೇಳು ಏಳು ಅಂತೇಳಿ ಕೂಗ್ತಾರೆ ಅಂದರೆ ಅವನ ಮೇಲೆ ಅಭಿಮಾನಿ ಇರುವಂಥ ಒಂದು ನಾಲ್ಕು ಮಂದಿ ಸ್ನೇಹಿತರಂತೂ ಪ್ರೀತಿ ಪತ್ರಿ ಒಬ್ಬ ಒಳ್ಳೆಯವನಾಗಿರಲಿ ಪ್ರತಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಬ್ಬರೇ ಇಬ್ಬರು ಆತ್ಮೀಯರಿ ದೇವ್ತಾರೆ ಹಾಗೆ ಅವರೇ ಬಂದು ಮತ್ತೆ ಮಸಂದ ಹತ್ರ ಅಲ್ಲಿ ಸುಡುವಂಥ ಸಂದರ್ಭದಲ್ಲಿ ಹುಡುಗ ಸೊಮು ನೋವು ಪಡ್ತಾ ಇದ್ರೆ ಏನು ಮಾಡೋದಪ್ಪ ಅವ್ರಿಗೆ ಒಂದು ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ